ಕೆಲವು ವರ್ಷಗಳ ನಂತರ. ಅಜ್ಜಿ, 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 ಬಾ ಅಜ್ಜಿ. ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ. ಓ, ತಕೊಂಬಂದ ಗಾಡಿ? ಹ್ಞೂ, ತಕೊಂಬಂದಿದ್ದೀನಿ. ಕೂತ್ಕೋ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರ. ಅಯ್ಯಪ್ಪ, ನಾನು ಕೂತ್ಕೊಳಲ್ಲಮ್ಮ, ಎಲ್ಲಾರ ಬೀಳ್ಸ್ ಗಿಳ್ಸ್ಬಿಟ್ರೆ. ಏ ಇಲ್ಲ, ಕೂತ್ಕೋ ಬಾಜ್ಜಿ ನೀನು. ಬಾಜ್ಜಿ ಅಲ್ಲೋಡು. ಹ್ಞೂ, ಬೀಳ್ಸ್ಬೇಡ ಅಮ್ಮ ತಾಯಿ. ಇಲ್ಲ, ಬೀಳ್ಸಲ್ಲ ಬಾ. ನಿಧಾನ ನಡಿಯೇ, ನಿಧಾನ್ಗ.
ಲೇ, ಯಾವಳ ಅವಳು ದ್ಯಾಂತಿ?
ಏ ದಾರಿ ಬಿಡೆ, ದಾರಿ ಬಿಡೆ, ನನ್ನ ಮೊಮ್ಮಗಳು ಹೊಸ ಗಾಡಿ ತಕೊಂಬಂದವಳೆ.
ಲೇಲಮ್ಮ, ಅವಳು ನಾಲು ಮಾರ ಬಿತ್ತಿದ್ದೀಯ. ಎಣ್ಣೆ ಮತ್ತಲು ಅನ್ನರಿ ಎಂಡೆ ಇಡಕು ತುಂತು ಮೈ ತಂದು ತೈದಕ ಬಲೆ ತಂದು ಕತ್ತಾಗ ತಡ ತಂದು ನೀಟಾಗಿ ಇಡ್ಬೇಕು ತಾನೆ? ಒಳ್ಳೆ ಗನ್ನಿಸರು ಬೆಳ್ ತಂದು ಬೆಳ್ತಿದ್ಯಲ್ಲ ಅವಳನ್ನ.
ಮೌ, ನಿನ್ ಪಕ್ಕಕ್ಕೆ ಬರ್ತೀಯೋ ಇಲ್ಲ? ಯಾವಾಗ್ಲೂ ಇದೇ ರಾಗ ಇದೇ ತಾಳ ನಿಂದು. ಪಕ್ಕಕ್ಕೆ ಬಾಮ್ಮ ನೀನು.
ಲೈ, ಇಲ್ಲೇ ಕೆಲಕ ನಿಮ್ಮ ಲಪ್ಪನಂತೂ ಇಬ್ಬರು ಹೆಣ್ಣು ಮಕ್ಕಳೇ ಆಗ್ಬಿಟ್ರು ಅಂತ ನನ್ನ ಬಿಟ್ಟು ಬಿಟ್ಟು ಒತ್ತಾಬಿಟ್ನು. ನೀನ್ ನೋಡಿದ್ರೆ ಹಿಂಗೆ ತಯಾರಾಗಿದ್ಯಲ್ಲಮ್ಮ, ನೀನೇ ಅವಳನ್ನ ಹಾಲ್ ಮಾರಿಯೋದ್ಲೇ.
ಲೇ, ದಾರಿ ಬಿಡ ಲೇ.
ಏಯ್ ನರಿಯೇ, ಕೆಟ್ಟ ಮಾತ್ ನರಿಯೇ.
ಲೇ, ಕೆಲಸ ಮಾಡಕ್ಕೆ ಇಲ್ಲೇ ನಿನ್ ಚಿಕ್ಕ ಮಗಳು ಮಾಡ್ತಾಳೆ ಬಿಡೆ. ನನ್ನ ಮೊಮ್ಮಗಳು ರಾಣಿ ರಾಣಿ ಇದ್ದಂಗೆ ಇರ್ಬೇಕು.
ಲೇಲಮ್ಮ, ಒಂದ್ ಕಣಿಕ ಚುನ್ನ ಒಂದ್ ಕಣಿಕ ಬೆನ್ನೆ ಐತಲೆ ನಿನ್ ಲೇ.
ಲೇ, ನನ್ನ ಮೊಮ್ಮಗಳು ಇರೋದು ಹೆಂಗೆ? ನಿನ್ನ ಮಗಳು ಮನೆಗಿನ ಕೆಲಸ ಮಾಡಕ್ಕಿರೋದು. ಬಾಯಿ ಮುಚ್ಕೊಂಡು ದಾರಿ ಬಿಡು, ಇಲ್ಲ ಅಂತಂದ್ರೆ ಗಾಡಿ ಗುತ್ತಾಳೆ ಅವಳು. ಹ್ಞೂ.
ಥೂ ಹಾಲಾದೊಲೆ, ಒಂದ್ ಕಣಿಕ ಬೆನ್ನೆ ಒಂದ್ ಕಣಿಕ ಚುನ್ನ ಐತಿಯಲ್ಲೇಲಮ್ಮ ನೀನು.
ಓ, ಗಾಡಿ ತಗೊಂಡ? ಏಯ್ ಬಿಡೆ, ದಾರಿ ದಾರಿ ಬಿಡೆ. ಗಾಡಿ ತಗೊಂಡ ಅಂತ ಬಂದಿದ್ಯಾ? ನೀನು ಹುಟ್ಟಿದ ತಕ್ಷಣ ಗಬ್ಬೋಳು ನಮ್ಮ ಅಪ್ಪ ನಮ್ಮ ಅಮ್ಮನ ಬಿಟ್ಬಿಟ್ಟು ಹೊರಟೆ ಹೋದ. ಅದು ಯಾವ ಜನ್ಮದಾಗ ಏನು ಪಾಪ ಮಾಡಿದ್ದ, ಇವಾಗ ನನ್ನ ಪ್ರಾಣ ತಿನ್ನಕ್ ಬಂದಿದ್ಯಾ?
ನೋಡೆ ದಂತಿ, ಅವಳನ್ನೇನ ಬೈಯಿಡಿ ಅಂದ್ರೆ ಚೆನ್ನಾಗಿಲ್ಲ ನೋಕ ನಾನು.
ನನ್ನ ಮೊಮ್ಮಗಳು ನೆಮ್ಮದಿಯೆಲ್ಲ ಹಾಳು ಮಾಡ್ಬಿಟ್ಲು ಈ ಮೂದೇವಿ ಅಡ್ಡ ಬಂದು. ಇವಳು ಅದ್ಯಾವ ಟೈಮಾಗ ಹುಟ್ಟಿದ್ಲೋ ಏನೋ, ನನ್ನ ಅಳಿನೂ ನನ್ನ ಮಗಳು ನಾನು ಬಿಟ್ಟೆ ಬಿಟ್ಬಿಟ್ನು. ಹ್ಞೂ ಅಜ್ಜಿ, ಅದೇ ಇವಾಗ ನಂಗೆ ಪರೀಕ್ಷೆ ಬರೋಕ್ಕೆ ಫೀಸ್ ಕಟ್ಬೇಕು ಅಜ್ಜಿ, ಫೀಸ್ ಕಟ್ಟಬೇಕು. ಆಮೇಲೆ ಎಕ್ಸಸೈಸ್ಗಳು ಪೆನ್ನುಗಳು ಎಲ್ಲ ಆಗೋಗ್ಬಿಟ್ಟವೆ. ಎಲ್ಕಾನ ಕೂಲಿಗೆ ಹೋಗಿ, ಕೂಲಿಗೆ ಹೋಗಿ ಸಂಪಾದನೆ ಮಾಡು. ಹ್ಞೂ.
ಲೇಲಮ್ಮ, ಯಾಕೆ ಹಿಂದೆಲ್ಲ ಮಾತಾಡ್ತಾ ಇದೀಯ ನೀನು? ಆ?
ಅವಳ ಜೊತೆ ಗಾಡಿನಾಗ ಹಂಗೆ ದೇವಸ್ಥಾನ ಗಂಟ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ನಾನು ಅನ್ಕೊಂಡ್ರೆ ಎಲ್ಲ ನಮ್ದು ಹಾಳು ಮಾಡ್ಬಿಟ್ಟಲ್ಲ ಅಮ್ಮನು ಮಗಳು ಬಂದು ಅಡ್ಡ. ಬರ ಈ ಕಡೆಕ ಲೈ, ಬರತ್ತೆ ಸರಸ್ವತಿ, ಬಾ ಈ ಕಡೆಕ. ಏಯ್ ಅವಳ ಕಾವಿ, ಬರ ಈ ಕಡೆಕ. ಏಯ್, ಎಷ್ಟ್ ಸತಿ ಹೇಳ್ಬೇಕೆ, ಎಷ್ಟ್ ಸತಿ ಹೇಳ್ಬೇಕು? ನೀನು ಹಾಳಾದ ಮುಖ ಇಟ್ಕೊಂಡು ನಾನು ಏನಾದರೂ ಕೆಲಸ ಮಾಡುವಾಗ ಅಡ್ಡ ಬರಬೇಡ ಅಂತ. ಒಳ್ಳೆ ಪಿಚಾಚಿ ಬಂದಂಗೆ ಬತ್ತಿಯಲ್ಲೇ, ಬರ ಈ ಕಡೆಕ. ಏ ಗಾಡಿ ತಳ್ಳೋಗು, ನೀನು ಒಳ್ಳೆ ಅಡ್ಡ ಬಂದವಳೆ ಹೋದ್ರೂ ಯಾವ ಕೆಲಸನೂ ಆಗಲ್ಲ. ನೀನು ಆಕ್ಸಿಡೆಂಟ್ ಆಗಿ ನಾನು ನಿನ್ನ ನೆಗೆದು ಬೀಳ್ತೀರಷ್ಟೇ.
ಲೇಲಮ್ಮ, ನಿಂದು ಜಾತಿ ಆಯ್ತಲ್ಲ, ಜಾತಿ ಆಯ್ತು ನಿಂದು. ಯಾವತ್ತಣ ನನ್ನ ಮೊದಲು ತೊಳೆ ಬಿತ್ತನಾಗೆ ನಿಮ್ಮಿಬ್ರು ಬದುಕ್ಬೇಕ್ಲೆ ಅಂತ ಗತಿ ಬರ್ತದಳೆ ನಿಮ್ಮಿಬ್ಬಿಡ್ಕುನು.
ಲೇ, ಈ ಬಡ್ಡಿ ಬಂಗಾರ ಪ್ರಾಣ ಇರೋವರೆಗೂ ಯಾರು ಭಿಕ್ಷೆ ನಾಗೂ ಬದುಕಲ್ಲ ನಾನು. ರಾಣಿ ರಾಣಿ ಬದುಕಂಗೆ ಬದುಕ್ತೀನಿ. ಆವತ್ತು ಹಂಗೆ ಬದುಕ್ತಾ ಇದ್ನಿ, ಇವತ್ತು ಹಂಗೆ ಬದುಕ್ತೀನಿ, ಮುಂದೆನೂ ಹಂಗೆ ಬದುಕ್ತೀನಿ.
ನೋಡಲ್ಲಮ್ಮ, ಇವಾಗ ಇದ್ದಿದ್ದ ಕಾಲನೇ ಮುಂದೆ ಇರ್ತದೆ ಅಂತ ಅನ್ಕೊಂಬರ ನೀನು. ನನ್ನ ಮೊದಲನೇನ ಬೈಡ್ ಅಂದ್ರೆ ಇಬ್ಬರಿಗೂ ಬಾಚ್ಬಿಡ್ತೀನಿ ನಾನು.
ಮಾವ್ ಹೋಗಮ್ಮ, ನಿಂಗೇನ ಅರ್ಥ ಆಗಲ್ಲೇನಮ್ಮ? ಅವಳು ಹುಟ್ಟಿದ ತಕ್ಷಣ ಅಪ್ಪನ ನಿನ್ನ ಬಿಟ್ಬಿಟ್ಟು ಹೋಗಿಲ್ಲೇನಮ್ಮ?
ಓಡೆ ಅವನೇ ಹೋತಾನೆ. ಏನ್ ಪ್ರಪಂಚದಾಗ ಯಾರಿಗೂ ಹೆಣ್ಣು ಮಕ್ಕಳೇ ಆಗಿಲ್ಲ, ಹೆಣ್ಣು ಮಕ್ಕಳೇ ಆಗಿಲ್ಲೇನೆ? ಆ ನನ್ನ ಮಗನ್ ತಾತ ಹೋಗ್ತಾ ಇದ್ದೀರ ಓತಾಣ ಅವನು. ಓಡೆ ಅವನೇ ಹೋತಾನೆ. ಓಯ್ ಲೇ, ಓಯ್, ನೀನು ನೀನು ಬೇದಾಡ ಮಾಡ್ಕೊಂಬೇಡ ಕಲ್ಲಿಡಮ್ಮ, ನೀನ್ ಬೇದಾಡ ಮಾಡ್ಕೊಂಬೇಡ. ಬಾ, ಹಾಲ್ ಬಿತ್ಕೊಂಡು ಹೋಲಿ.
ಥೂ, ನನ್ನ ಮೂಡೆಲ್ಲ ಹಾಳು ಮಾಡ್ಬಿಟ್ಲಿ ಪಿಚಾಚಿ ಅಡ್ಡ ಬಂದು. ಅಜ್ಜಿ, ಯಾಕೋ?
ಅಜ್ಜಿ, ಅದ್ಯಾರೋ ಬಡ್ಡಿ ಕಾಸು ಕೊಡಕ್ ಬಂದವ್ರೆ ನೋಡು.
ಯಾರು?
ಯಾರೋ ರೇಣುಕಮ್ಮನ ಸೊಸೆ ಅಂತೆ, ಹೋಗಿ ಈಸ್ಕೋಗು.
ಏಯ್, ನೋಡ್ದೇನೋ, ನಾನು ಗಾಡಿ ತಗೊಂಡಿದ್ದೀನಿ.
ಲೇ, ನೀ ಗಾಡಿ ಅಲ್ದ್ರೆ ಹೆಲಿಕಾಪ್ಟರ್ ತಗೊಳ್ಳೆ, ನನಗೇನಾಗಬೇಕು? ನನಗೇನಾಗಬೇಕು? ನಿನ್ನ ದುರಾಂಕಾರ ಎಲ್ಲ ನನ್ನ ಹತ್ರ ತೋರ್ಸಕ್ ಬರಬೇಡ, ಆಯ್ತಾ? ಕಾವ್ಯ, ಯಾಕಮ್ಮ?
ರಾಮಣ್ಣ, ನನ್ನ ಸ್ಕೂಲ್ ಫೀಸ್ ಕಟ್ಟಬೇಕು, ಆಮೇಲೆ ಬುಕ್ಸ್ ಎಲ್ಲ ಆಗೋಗ್ಬಿಟ್ಟೈತೆ.
ನಾನು ತೆಕ್ಕೊಡ್ತೀನಿ ಬಾ, ಸ್ಕೂಲ್ ಫೀಸು ಕಟ್ಟಿಯಂತೆ ಬಾ ನೀನು.
ನಿನಗೆಲ್ಲಿಂದ ಬರುತ್ತೆ ದುಡ್ಡು? ನೀನೇ ಬಿಕಾರಿ, ನಿನ್ಗೆಲ್ಲಿಂದ ಬರ್ತೈತೆ ದುಡ್ಡು?
ಲೇ, ಮಾತು ಇಡ್ತಾ ಇರ್ಲಿ, ಇಡ್ತಾ ಇರ್ಲಿ ಮಾತು, ಬಾರಿಸ್ಬಿಡ್ತೀನಿ ಸರಿಯಾಗಿ.
ಏಯ್, ನಮ್ಮ ಅಜ್ಜಿ ಮುದ್ದಿನ ಮೊಮ್ಮಗಳು ನಾನು, ನನ್ನ ಹತ್ರ ಇಷ್ಟೆಲ್ಲ ಮಾತಾಡ್ತೀಯಲ್ಲ ನೀನು? ಆ ನಮ್ಮ ಮನೆ ಹಸು ಕಟ್ಟಕೋತ್ರ ಮಲ್ಕೊಂಡು ಜೀವನ ಮಾಡೋ ನಿನಗೆ ಇಷ್ಟಿರ್ಬೇಕಾದ್ರೆ ಉಪ್ಪರಿಗೆ ಮೇಲಿರೋ ನನಗೆ ಇಷ್ಟಿರ್ಬೇಡ.
ಲೇ, ನಿನ್ನ ಈ ವೇದಾಂತ ಎಲ್ಲ ನಿಮ್ಮ ಅಜ್ಜಿ ಹತ್ರ ಇಟ್ಕೊ, ನನ್ನ ಹತ್ರ ಇಟ್ಕೊಂಬೇಡ ನೀನು. ಬಾಮ್ಮ, ನಾನು ಕೊಡ್ತೀನಿ ಬಾ, ಬೇಜಾರು ಮಾಡ್ಕೊಂಬೇಡ ಬಾ.
ಇವಳಿಗೆ ಏನು ಓದಿದ್ರು ಏನು ಮಾಡಿದ್ರು ಇವಳಂತೂ ಉದ್ಧಾರ ಆಗಲ್ಲ. ಇವಳು ಹುಟ್ಟಿರೋ ಟೈಮೇ ಸರಿ ಇಲ್ಲ.
ನೀನೇ ಇವಳು ಭವಿಷ್ಯ ಬರೀತಾ ಇದೆಯಾ, ಇಲ್ಲ ಜಾತಕ ಬರೀತಾ ಇದೆಯಾ? ಹಾಂ, ನಿಂದೆಷ್ಟು ಅಷ್ಟು ನೋಡ್ಕೊ ಬಾಮ್ಮ ನೀನು, ಇವಳಿಗೆ ದುರಾಂಕಾರ ಜಾಸ್ತಿ.
ಈ ರಾಮು ಬಿಕಾರಿ ನನ್ನ ಮಗನಿಗೆ ಎಷ್ಟು ದುರಂಕಾರ. ಹಾಂ, ಯಾಕೆ ಮಗಳೇ, ಏನಾಯ್ತು? ಹಾಂ ಅಜ್ಜಿ, ಇವ್ನು ರಾಮು ಎಷ್ಟು ದುರಂಕಾರ ಅಜ್ಜಿ, ಇವನ್ನೇನಾದರೂ ಮಾಡಿ ಮಟ್ಟ ಹಾಕ್ಬೇಕಲ್ಲ ಅಜ್ಜಿ. ಅಯ್ಯೋ, ಇವನ್ನೇನಾದ್ರೂ ಮಾಡಿ ಮಟ್ಟ ಹಾಕೋಣ ಅಂದ್ರೆ ಅವನವನಲ್ಲ ನಮ್ಮ ಅಪ್ಪನು, ಅವನು ಅವನೇ, ಅವನಿಂದ ಏನೂ ಮಾಡೋಕ್ಕಾಗ್ತಾ ಇಲ್ಲ ನಂಕ. ಛೇ, ಬೇಜಾರು ಮಾಡ್ಕೊಂಬೇಡ ಬಿಡು ಮಗಳೇ. ಹ್ಞೂ, ಯಾವತ್ತಿದ್ರು ನೀನೇ ಈ ಆಸ್ತಿಗೆ ವಾರಿಸ್ತಾಡ್ಲು. ಆಸ್ತಿ ವಿಷಯ ಅಲ್ಲ ಅಜ್ಜಿ, ಇವನ್ನೇನು ಮಾಡಿದ್ರು ನನ್ನ ಕೈಲಿ ಮಟ್ಟ ಹಾಕೋಕೆ ಆಗ್ತಾ ಇಲ್ಲ ಅಜ್ಜಿ ಇವನ್ನ. ಬಾ, ನಾವಿಬ್ರು ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಗಾಡಿಕ, ನಂಗೆ ಮೂಡೆಲ್ಲ ಹಾಳಾಗೋಯ್ತು ಅಜ್ಜಿ. ಯಾಕೆ ಮಗಳೇ ಬೇಜಾರು ಮಾಡ್ಕೊಂಬೇಡ, ಸುಮ್ಮನೆ ಇರುವ. ಇಲ್ಲ ಅಜ್ಜಿ, ನಂಗೆ ಮೂಡೆಲ್ಲ ಹಾಳಾಗೋಯ್ತು. ಏ, ಯಾವನವನ ರಾಮ್ನು?
ಏನಜ್ಜಿ?
ಯಾಕೋ ಯಾವನವನು ನನ್ನ ಮೊಮ್ಮಗಳು ಮೂಡ್ ಹಾಳು ಮಾಡಿದ್ ನೀನು?
ನನ್ನ ಮೊಮ್ಮಗಳಿಗೆ ಮೂರು ಸರಿ ಇಲ್ಲ ಅಂತಂದ್ರೆ ಹುಣ್ಸೆ ಹಣ್ಣು ನೀರು ತೆಗೆದು ಬಾಯಕ್ಕಾಕು, ಸರಿ ಹೋತೈತೆ.
ಊಟ ತಿನ್ಕೊಂಡಿದ್ರು ನಿಂಗೆ ದಿಮಾಕ್ ಏನು ಕಮ್ಮಿ ಇಲ್ಲಲೇ?
ತಂಗ್ಳು ಊಟನೇ ಶ್ರೇಷ್ಠ ಅಜ್ಜಿ. ಹ್ಞೂ, ಬಿಸಿ ಊಟ ಶ್ರೇಷ್ಠ ಇಲ್ಲ, ಅದಕ್ಕೆ ಇಷ್ಟೊಂದು ದಿಮಾಕು.
ಇವನು ನಾನು ಚೆನ್ನಾಗಿ ಓದ್ತೀನಿ ಅಂತ ದಿಮಾಕ್ ಅಜ್ಜಿ ಇವನ್ಗೆ, ದಿಮಾಕು ಇವನ್ಗೆ.
ಏಯ್, ನನ್ನ ಇಷ್ಟ, ನಾನು ಹೆಂಗಾದ್ರೂ ಓದ್ಕೊಂತೀನಿ. ನಿಮ್ಮ ಅಪ್ಪನ ಸೊತ್ತಲ್ಲ, ನಿಮ್ಮ ಅಜ್ಜಿ ಸೊತ್ತಲ್ಲ ಅದು.
ಯಾಕೋ ಯಾಕೋ ಹಂಗೆ ಮಾತಾಡ್ತಾ ಇದೀಯಾ ಅಜ್ಜಿಗಿಜ್ಜಿ ಅಂತ? ಹಾ, ಮನೆಯಿಂದ ಆಚ್ಕಾಕ್ಬೇಕಾ?
ಹಾಕು ಮತ್ತೆ ನೋಡೋಣ, ಮನೆಯಿಂದ ಆಚೆಗೆ ಹಾಕು ನೋಡೋಣ.
ಅವಳ ಜೊತೆಗೆ ಇವನ್ ಜೊತೆಗೆ ಅವಳು ಮೂದೇವಿ ಕತೆ ಬಿಡು, ಅವಳಿಂದನ ನನ್ನ ಮಗಳ ಸಂಸಾರನೇ ಹಾಳಾಯ್ತು.
ಏನಜ್ಜಿ ಕೂಗಿದ್ದು ಹೇಳಜ್ಜಿ?
ನೋಡ, ಜಾನ್ಸಿ ಸುದ್ದಿಗೆ ಬಂದಿದ್ಯಾ ಅಂತಂದ್ರೆ ನಾನು ಸುಮ್ಮನೆ ಇರೋಳಲ್ಲ.
ಯಾರು ಇವಳನ್ನ? ನಾನಾ? ಥೂ, ಪಕ್ಕದಲ್ಲಿ ಹೋಗ್ತಾ ಇದ್ರು ಕೂಡ ತಿರುಗಿ ನೋಡಲ್ಲ.
ನೋಡ್ತಾ ಅಜ್ಜಿ, ನೋಡ್ತಾ ಅಜ್ಜಿ, ಎಷ್ಟು ದಿಮಾಕ್ ಇವನ್ಗೆ. ಮೊಮ್ಮಗಳೇ, ನೀನು ಅವನ ಕತೆ ಬಿಟ್ಟಾಕು. ಅವನು ನಮ್ಗೆ ಸೊಳ್ಳೆ ಇದ್ದಂಗೆ. ಹ್ಞೂ, ನಾವು ಎಮ್ಗಳಿದ್ದಂಗೆ ಅವ್ನು ಸೊಳ್ಳೆ ಇದ್ದಂಗೆ. ಆ ಸೊಳ್ಳೆ ಕಚ್ಚಿದ್ರೆ ನಮ್ಗೇನು ಚುರುಕು ಕನ್ನಲ್ಲ. ನಡಿ ಎತ್ಕ ಗಾಡಿ, ಹೋಗ ನಡಿ.
ಅದೇನೋ ನಿಧಾನ ಬಿಡಲ್ಲಮ್ಮ, ನೀವು ಎಮ್ ಗೊತ್ತಿಲ್ಲ, ನೀವು ಎಮ್ ಗೊತ್ತಿಲ್ಲ. ಹ್ಮ್.
ಯಾವಾಗಲೇ ಹೋಗೆ.
ಲೇ ಅದ್ಯಾಕ್ಲೇ ಬೋಬೆ ಹಂಗ್ ತಿರ್ಗ್ತಾ ಇದೀಯಾ? ಅಜ್ಜಿ, ನಮ್ಮ ಮನೆಗೆ ಕೂಲಿ ಕೆಲಸ ಮಾಡ್ಕೊಂಡ್ ಬಿಟ್ಟಿದ್ನಲ್ಲ ನಾವು ಚಿಕ್ಕವರಾಗಿದ್ದಾಗ ರಾಮು ಅಂತ. ಹಾ, ರಾಮ್ನ ಗುಂಡುನ? ಇವಾಗ ರಾಮನಾಗ್ಬಿಟ್ಟವನಲ್ಲ ಅವನು. ಹ್ಞೂ ಅಜ್ಜಿ, ಕಾಲೇಜಾಗೆಲ್ಲ ಅವನೇ ಅಜ್ಜಿ ಟಾಪರು, ಓದೋದ್ರೊಳಗೆಲ್ಲನೂ. ಹೆಂಗ್ ಓದ್ತಾನೆ ಗೊತ್ತಾ ಅವನು? ಅವನು ಓದಿದ್ರೆ ನಿಂಗೆ ಕಾಂಡೂರಿ? ನಂಗೆ ಹಂಗೆ ಹೊಟ್ಟೆ ಉರಿತಾ ಐತೆ ಅಜ್ಜಿ ಅವನ್ನ ನೆನ್ಸ್ಕೊಂತ ಇದ್ರೆ. ಹೌದೇ? ಅವನ ಹತ್ರ ಕೇಳೋದು? ಅವನು ನಮ್ಮನೆ ಒಳಗೆ ಕೂಲಿ ಕೆಲಸ ಮಾಡ್ಕೊಂಡಿದ್ದು ನಾನು ಕೇಳ. ಎಂತ ಮಾತು ಹೇಳ್ತಾ ಇದೀಯ ಅಜ್ಜಿ ನೀನು? ಲೇ ಎತ್ತಾಗಿದೆ? ಅಯ್ಯೋ ಮಗು ಅಳ್ತಾ ಇದ್ಲು, ಹಂಗೆ ಆಚೆಗೆ ಹೋಗಿದ್ನಿ. ಏನಂತ ಇವಳು? ಅಕ್ಕ, ಆ ಕೂಲಿ ಕೆಲಸ ಮಾಡ್ಕೊಂಡಿದ್ನಲ್ಲ ರಾಮ್ನ, ಅವ್ನಿಗೆ ಎಷ್ಟು ದಿಮಾಗ್ ಬಂದ್ಬಿಟ್ಟೈತಕ್ಕ ಇವಾಗ. ಯಾರೇ? ಏ ಆ ಗುಂಡನಂತ ಇದ್ನಲ್ಲ ನಮ್ಮ ಮನೆಗೆ ಅವನು. ಹೌದೇನೋ? ಅವನೇನಕ್ಕೆ ಮಾತಾಡ್ಸಕ್ ಹೋಗಿದ್ದೆ ನೀನು? ಏ ನಮ್ಮ ಕಾಲೇಜಿಗೆ ಬರ್ತಾನ ಅವನು, ಚೆನ್ನಾಗಿ ಓದ್ತಾನೇನೋ? ಅವನ ಕತೆ ನಿಂಗೆ ಯಾಕ? ನಮ್ಮ ಮನೆ ಕೂಲಿ ಮಾಡ್ದವನ್ ಕತೆ. ನೀನು ಓದೋದು ನಿನ್ ಕೆಲಸ, ನೀನು ಎಷ್ಟು ಅಷ್ಟು ನೋಡ್ಕೊ. ಹಂಗಂತಲ್ಲಕ್ಕ, ನನ್ನ ಫ್ರೆಂಡ್ಗಳೆಲ್ಲ ಮೇಲೆ ಬಿದ್ದವನ್ನ ರಾಮು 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 ಅಂತ ಮಾತಾಡ್ಸ್ತಾ ಇರ್ತಾರೆ. ಅವ್ನು ನಮ್ಮನೆ ಕೂಲಿ ಕೆಲಸ ಮಾಡ್ಕೊಂಡು ಬಿದ್ದವನ್ಗೆ ಇಷ್ಟೊಂದು ಮರ್ಯಾದೆ ಅಲ್ಲ ಅಂತ ನಂಗೆ ಮೈಕೈ ಎಲ್ಲ ಉರಿತೈತಕ್ಕ. ಓ ಹಂಗ? ಹ್ಞೂ ಹಂಗೆ. ಆಕೆ ಕೇಳ್ತೀನಿ ಬಾಯಿ ಮೇಲೆ ಪಟ್ ಅಂತ. ಏ ಎಲ್ಲೋಗಿದ್ದೆ ಎಲ್ಲೋಗಿದ್ದೆ? ಲೇ ಏನು ಯಾವಾಗ ನೋಡು ಬೆಳಗ್ಗೆ ಹೋಗೋ ಅವನ ಸುದ್ದಿನೇ, ಕಾಲೇಜಿಂದ ಮನೆಗೆ ಬಂದಾಗೂ ಅವನ ಸುದ್ದಿನೇ. ನಿಂಗೆ ಯಾಕೆ ಇವಾಗ? ಹೋಗಿ ಅವ್ನು ಪಾಡ್ಕೊಂಡು ಓದ್ಕೊಂಡ್ಲೆ. ನಂಗೆ ಅವ್ನು ಕಂಡ್ರೆ ಆಗಲ್ಲ. ಯಾಕಂದ್ರೆ ನಿಮ್ಮ ಯಜಮಾನ್ ಕೋದಣ್ಣ ಕುರಿಗಿಗೆ ನಮ್ಮ ಮೇವಾಗ್ತಾವನೆ. ಲೇ ಎಲ್ಲ ನಿಮ್ಮ ಅಪ್ಪನ, ಎಲ್ಲ ನಿಮ್ಮ ಅಪ್ಪನ, ಎಲ್ಲ ನಿಮ್ಮ ಅಪ್ಪನ. ಓಡಿಸ್ತೀನಿ ಇರು ನಿಮ್ಮ ಅಪ್ಪನ, ಓಡಿಸ್ತೀನಿ ನಿಮ್ಮ ಅಪ್ಪನ, ಓಡಿಸ್ತೀನಿ ನೋಡ್ತಾ ಇರು ಮನೆಯಿಂದ ಆಚೆಗೆ. ಚಿನ್ನಿ, ಅಜ್ಜಿದ್ ಮೂತಿ ಹೆಂಗಿರೋದು? ಎಂ ಚಂದ್ರಮ್ಮನ ಮೂತಿ ತೋರ್ಸಿ ಹೆಂಗಿರೋದ ನೋಡ್ತೀನಿ. ಹೆಂಗ್ ತೋರಿಸ್ತಾಳೆ? ನೀನು ವಟ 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 ಅಂತ ಇರ್ತೀಯಲ್ಲ, ಅದಕ್ಕೆ ಅವಳಿಗೆ ತೋರಿಸ್ತಾವಳೆ. ಹೆಂಗಮ್ಮ ಇರೋದು ಅಜ್ಜಿದ ಮೂತಿ? ಆ ಯಾವಾಗ್ಲೂ ಬಾಯ್ ತಕೊಂಡೆ ಇರ್ತಾಳ. ಬಿಡ್ತೀನಿ ನೋಡ್ಕ ಮೂತಿ ಮೇಲೆ. ಅಮ್ಮ ತಾತದ ಹೆಂಗಿರೋದು ಮೂತಿ? ಶಿವಪ್ಪ ತಾತದು ಎ ತೋರ್ಸು. ಓಹೋ, ನಿಮ್ಮ ತಾತ ಯಾವಾಗ್ಲೂ ಹಿಂಗೆ ಇರ್ತಾನ? ಹಾ ಲೇ ಮುಸನ್ ಮಕ್ಕಳೇ, ಹಾ ಕಿಲಾಡಿ ನೀನು, ಅಂತಿಂತ ಕಿಲಾಡಿ ಅಲ್ಲ ನೀನು. ಅಮ್ಮ ಏಮಂದು ದ್ರಾಕ್ಷಾಯಣಿ ಅಮ್ಮಂದು ಮೂತಿ ತೋರ್ಸು ಹೆಂಗಿರ್ತದೆ ಅಂತ. ಸಕಲ ಕಲ ವಲ್ಲಬೇ ನೀನು, ಅಂತಿಂತವಳಲ್ಲ ನೀನು. ಬಿತ್ರಿ ನಿಮ್ಮ ಅಜ್ಜಿ ಮೂತಿ ಹಂಗೇನ ಇರೋದು? ಅಜ್ಜಿ ಹೆಂಗೆ ಬಡ್ಕೊಳೋದು? ಇವ್ ಚಂದ್ರಮ್ಮ ಅಜ್ಜಿ ಹೆಂಗ್ ಬಡ್ಕೊಳೋದು? ಗಿಡಗಳಾಗ ಯಾರನ್ನ ಏನ್ ಕಿತ್ಕೊಂಡೋದ್ರೆ ನೋಡ್ತಾ ಅಜ್ಜಿ. ಬಿಡ್ತೀನಿ ನೋಡು ಮೂತಿ ಮೇಲೆ ಹಂಗ್ ಬಡ್ಕೊಂತಾಳ.
ಮುಂದುವರಿಯುವುದು.